ಹನೂರಿನ ಗೋಪಿನಾಥಂನಲ್ಲಿ ಮಾರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಏನು ಅರಣ್ಯಾಧಿಕಾರಿಯೊಬ್ಬರು ಕಟ್ಟಿಸಿದಂತಹ ದೇವಾಲಯ ಇದು. ಇದರಲ್ಲಿ ಅದ್ಧೂರಿಯಾಗಿ ಮಾರಿ ಹಬ್ಬವನ್ನು ಆಚರಣೆ ಮಾಡಲಾಗಿರುವಂಥದ್ದು. ಅರಣ್ಯಾಧಿಕಾರಿ ಪಿ ಶ್ರೀನಿವಾಸ್ ಕಟ್ಟಿಸಿದಂತಹ ದೇಗುಲ ಇದು. ಹತ್ತಾರು ಭಕ್ತರಿಂದ ಸರಳು ಚುಚ್ಚಿಕೊಂಡು ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಯಲಾಗಿದೆ. ಇನ್ನು ಬಾಯಿಗೆ ಬೀಗ, ಬೆನ್ನಿಗೆ ಸರಳು ಚುಚ್ಚಿಕೊಂಡು ಭಕ್ತರು ನೇತಾಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ವೀರಪ್ಪನ ಊರಿದು, ಕಾಡುಗಳ ವೀರಪ್ಪನ ಊರು. ಸದ್ಯಕ್ಕೆ ಕಾಡುಗಳನ್ನ ನೆನಪು ಸಂಪೂರ್ಣವಾಗಿ ನೇಪಥ್ಯಕ್ಕೆ ಸರಿತಾ ಇದೆ. ಅರಣ್ಯಾಧಿಕಾರಿ ಪಿ ಶ್ರೀನಿವಾಸ ಸೇವಾ ಕಾರ್ಯ ಏನಿದೆ ಅದು ಪ್ರವರ್ಧಮಾನಕ್ಕೆ ಬಂದಿರುವಂಥದ್ದು. ವೀರಪ್ಪನ್ ಮೋಸಕ್ಕೆ ಪಿ ಶ್ರೀನಿವಾಸ್ ಬಲಿಯಾಗಿರ್ತಾರೆ. ಆದರೆ ಅವರೇ ಈ ಒಂದು ದೇವಸ್ಥಾನವನ್ನು ಕಟ್ಟಿಸಿರ್ತಾರೆ. ಈಗ ಅದೇ ದೇವಸ್ಥಾನದಲ್ಲಿ ಮಾರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಈ ಹಿನ್ನೆಲೆ ಅಲ್ಲಿರುವಂತಹ ಭಕ್ತರೇನಿದ್ದಾರೆ ಭಕ್ತಿಯ ಪರಾಕಾಷ್ಠೆಯಲ್ಲಿ ತೊಡ್ಕೊಂಡಿರುವಂಥದ್ದು. ಬೆನ್ನಿಗೆ ಸರಳು ಚುಚ್ಕೊಂಡು ಬಾಯಿಗೆ ಬೀಗ ಹಾಕ್ಕೊಂಡು ನೇತಾಡಿದ್ದಾರೆ ಜನ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಅಲ್ಲಿರುವಂತಹ ಮಹಿಳೆಯರು ಕುಂಭವನ್ನು ಹೊತ್ಕೊಂಡು ಭಾಗಿಯಾಗಿದ್ದಾರೆ ಹಬ್ಬದಲ್ಲಿ. ಅದ್ಧೂರಿಯಾಗಿ ಮಾರಿ ಹಬ್ಬವನ್ನು ಗೋಪಿನಾಥಂನಲ್ಲಿ ಆಚರಣೆ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.